ಇಂದು ನಡೆದ ಒಂಬೈನೂರ ಐದನೇ ಜಿಲ್ಲಾ ಜಯಂತಿಯೋತ್ಸವದ ನಿಜಶರಣ ಅಂಬಿಗರ ಚೌಡಯ್ಯನವರ ಏನು ಭಾಳ ಭವ್ಯ ಮೆರವಣಿಗೆ ನಾವು ಇವತ್ತಿನ ದಿವಸ ಮಾಡ್ಕೊಂಡು ಬಂದೇವಿ. ಈ ಜಿಲ್ಲಾ ಜಯಂತಿಯೋತ್ಸವ ನಾವು ಜಯಂತಿ ಮಾಡಲು ಮಾಡ ಮಾಡೋ ವಿಚಾರ ಇರಲಿಲ್ಲ ಅಂತ ತಲೆಯಾಗ, ಒಂದು ಉತ್ಸವ ಮಾಡೋ ತಲೆಯಾಗಿತ್ತು ನನಗೆ. ಆ ಉತ್ಸವವನ್ನು ಮಾಡಲು ನನಗೆ ಅವಕಾಶ ಮಾಡಿಕೊಟ್ಟಿದಂಥ ನಮ್ಮ ಎಲ್ಲ ಕೋಲಿ ಸಮಾಜದ ಹಿರಿಯ ನಾಯಕರು ಹಾಗೂ ನಮ್ಮ ಎಲ್ಲ ಯುವಕರು ಹಾಗೂ ಅಂಬಿಗರ ಯುವ ಸೈನ್ಯ ಹಾಗೂ ಅಂಬಿಗರ ಸೇವಾದಳ ಏನು ನಮ್ಮ ಟೀಮ್ ಅದ ಹಾಗೂ ನನ್ನ ವೈಯಕ್ತಿಕ ಆತ್ಮೀಯ ಗೆಳೆಯರು ಹಾಗೂ ನನ್ನ ಬಂಧು ಮಿತ್ರರು, ಇವರೆಲ್ಲರ ಸಹಕಾರದಿಂದ ಈ ಒಂದು ದೊಡ್ಡ ಕಾರ್ಯಕ್ರಮ ಯಶಸ್ವಿ ಆಯಿತು. ಅದಕ್ಕೋಸ್ಕರ ನಾನು ಮೊಟ್ಟ ಮೊದಲನೇದಾಗಿ ಶ್ರೀ ನಮ್ಮ ನೆಚ್ಚಿನ ನಾಯಕರಾದಂಥ ಉಸ್ತುವಾರಿ ಮಂತ್ರಿಗಳಾದಂಥ ಪ್ರಿಯಾಂಕ್ ಖರ್ಗೆ ಅವರಿಗೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದ್ರೆ ಅವರು ನನಗೆ ಫೋನಿನ ಮುಖಾಂತರ ನೀ ಯಾವ ರೀತಿ ಮಾಡ್ತಿ ಮಾಡು, ಅದಕ್ಕೇನೇ ಸಹಕಾರ ಬೇಕು ಬೇಕಂದ್ರೆ ನಾವೆಲ್ಲ ಇದ್ದೀವಿ ಅಂತ. ಅವರಿಗೆ ಎ I C C ಅಧ್ಯಕ್ಷರ ಒಂದು ಕಾರ್ಯಕ್ರಮ ಬೆಳಗಾವಿಯಲ್ಲಿ ಇರೋದ್ರಿಂದ ಅವ್ರು ನಮ್ಗೆ ಅಲ್ಲಿಂದ ಶುಭ ಕೋರಿ ಅವರು ಈ ಒಂದು ಕಾರ್ಯಕ್ರಮಕ್ಕೆ ನೀವೇನು ರೂಪುರೇಷೆ ಹಾಕಿರಿ ಅದು ಎಲ್ಲ ಅಷ್ಟು ಸಕ್ಸಸ್ ಅಂತ ಶುಭ ಹಾರೈಸಿ ಅವರು ಕೂಡ ನನಗೆ ತನು ಮನದಲ್ಲಿ ನಾನು ಸಹಾಯ ಮಾಡ್ತೀನಿ ಅಂತೇಳಿ ನನಗೆ ಅವತ್ತು ವಿಶ್ವಾಸ ಕೊಟ್ಟು ಇವತ್ತು ಈ ಕಾರ್ಯಕ್ರಮ ಮೂಲ ಕಾರಣ ಅವರು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಅದೇ ರೀತಿ ಮತ್ತು ಎಲ್ಲ ನನ್ನ ನನ್ನ ಆತ್ಮೀಯರಿರ್ಬೋದು, ಎಲ್ಲ ತನು ಮನದಿಂದ ನಾನು ಒಂದು ಇದು ಒಂದು ಯಶಸ್ವಿ ಮಾಡ್ಲಿಕ್ಕೆ ಕಾರಣ ಆಗಿದೆ ಅಂತೇಳಿ ನನ್ನ ಕೋಲಿ ಸಮಾಜದ ಕುಲ ಬಾಂಧವರಿಗೆ ಹಾಗೂ ಹಿರಿಯರಿಗೆ ಕಿರಿಯರಿಗೆ ಈ ಒಂದು ಮಾಧ್ಯಮದ ಮುಖಾಂತರ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಸಾರ್ತಿ ಅದ್ದೂರಿಯಾಗಿ ಮಾಡಿದ್ರಲ್ಲ, ಅದ್ರ ಬಗ್ಗೆ ಒಂಚೂರು ಹೇಳ್ರಿ.
ಸರ್, ಅದ್ದೂರಿ ಮಾಡ್ಲಿಕ್ಕೆ ಕಾರಣ ಏನಿಲ್ಲ, ಒಬ್ಬ ಯುವಕಗ ಜಿಲ್ಲಾ ಜಯಂತಿ ಉತ್ಸವದ ಅಧ್ಯಕ್ಷರನ್ನಾಗಿ ಎಲ್ಲ ಹಿರಿಯರು ಮಾಡಿದ ಸಲುವಾಗಿ ಆ ಒಂದು ಹಿರಿಯರಲ್ಲಿ ನಾನು ವಿಶ್ವಾಸ ಗಳಿಸಬೇಕು, ನಾನು ಒಂದು ಯುವಕರಿಗೆ ಕೊಟ್ಟಾಗ ಯುವಕರು ಯಾವ ರೀತಿ ಮಾಡ್ತಾರ ಅನ್ನೋದು ಒಂದು ತೋರಿಸ್ಬೇಕಾಗಿತ್ತು.
ಒಂದು ಸ್ವಾಮಿ ಕಂಡ್ರೆ ಒಂದು ಸ್ವಾಮಿಗೆ ಆಗ್ಬೇಕು ಒಂದು ಲಿಂಗಾಯತರಾಗ.
ಆ ಹಿರಿಯರಿಗೆ ಮತ್ತು ನಮ್ಮ ಯುವಕರು ನಮ್ಮ ಮೇಲೆ ವಿಶ್ವಾಸ ಇಟ್ಟು ಒಂದು ಅಧಿಕಾರ ಕೊಟ್ಟಿದ್ದರು.
ಹಂಗ ಇವು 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 ಸಮಾಜದಾಗ ರಾಜಕೀಯಗಳು ಸಹಜ ಇರ್ತಾವ, ಅದಕ್ಕೆ ಹೆದರೋದು ಬೇಡ.
ಅದಕ್ಕೆ ಅವರ ಒಂದು ಮಾರ್ಗದರ್ಶನ ಮ್ಯಾಗ ನನ್ನ ಸ್ವ ವಿಚಾರಗಳಿಂದ ದೊಡ್ಡ ಪ್ರಮಾಣ ಭವ್ಯ ಉತ್ಸವ ನಿಜಶರಣ ಅಂಬಿಗರ ಚೌಡಯ್ಯನವರ ಒಂದು ಇವತ್ತಿನ ದಿವಸ ಎಲ್ಲ ಕೋಲಿ ಸಮಾಜದವರು ಮಾಡಿದ್ದಕ್ಕೆ ಎಲ್ಲರಿಗೂ ಕೂಡ ನಮ್ಮ ತಾಲೂಕುಗಳಿಂದ, ಜಿಲ್ಲೆ, ನಮ್ಮ ಕಲಬುರಗಿ ಜಿಲ್ಲೆಯಿಂದ ನಮ್ಮ ಗುಲ್ಬರ್ಗ ಸಿಟಿ ಜನರು ಬಂದು ಆ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದಕ್ಕೆ ಅವರಿಗೂ ಜಿಲ್ಲೆಯ ಜನತೆ, ಕೋಲಿ ಸಮಾಜ ಜಿಲ್ಲೆಯ ಜನತೆಗೆ ಧನ್ಯವಾದ ಹೇಳ್ತೀನಿ.
ಆನೆ ಹೋಗಿದ್ದೇ ದಾರಿ. ನೀವೇನ್ ಈ ಕೆಲಸ ಮಾಡ್ತಿರಲ್ಲ ತಿಪ್ಪಣ್ಣಪ್ಪಣ್ಣ, ಈ ಕೆಲಸ ಈ ನಿರಂತರವಾಗಿ ಸಾಗಲಿ. ಮುಂದಿನ ದಿನಮಾನಗಳಲ್ಲಿ ಒಬ್ಬ ಮಂತ್ರಿ ಆಗ್ತೀರಿ, ಮಂತ್ರಿ ಆಗ್ತೀರಿ. ನನಗೊಬ್ರು ಹೇಳಿದ್ರು, ಒಬ್ಬ ವ್ಯಕ್ತಿ ಒಂದ್ ಸಭೆ ದರ್ಶಿದ್ರು, ನೀವು ನರ್ಸರಿ ಇಡಬೇಕಾಗಿತ್ತು, ನೀವು ಆರು ಕೋಟಿ.